ಅಂತ ಗೊತ್ತಾಯಿತು. ಇವರಿಗೆ ಆಸ್ಪತ್ರೆಯವರು ಚಿಕಿತ್ಸೆಯನ್ನು ನೀಡಿದರು. ಆದರೆ ಆ ಚಿಕಿತ್ಸೆ ಫಲಕಾರಿಯಾಗದೆ ಈಗ 8 ತಿಂಗಳಿಂದ ಅವರು ಕೋಮಾ ಸ್ಥಿತಿಯಲ್ಲಿ ಇದ್ದಾರೆ. ಇಕ್ರೋ ಆಸ್ಪತ್ರೆಯಲ್ಲೇ ಇದ್ದಾರೆ. ಇವರ ಕುಟುಂಬಸ್ಥರು ಅಂತ ಹೇಳಿದರೆ ಇವರು ತುಂಬ ಬಡವರು. ಇವರು ಅಣ್ಣ ಒಬ್ಬರಿದ್ದಾರೆ, ಶಿಜೋ ಅಂತೇಳಿ, ಬೆಂಗಳೂರಲ್ಲಿ ಯಾವುದೋ ಒಂದು ಕಂಪನಿಯಲ್ಲಿ ಕೆಲಸದಲ್ಲಿ ಇದ್ದರು. ಇವರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಈ ಉದ್ಯೋಗವನ್ನು ಬಿಟ್ಟು ಈ ತಮ್ಮನ ಆರೈಕೆಯಲ್ಲಿ ಆಸ್ಪತ್ರೆಯಲ್ಲಿ 8 ತಿಂಗಳಿಂದ ಇದ್ದಾರೆ. ಕುಟುಂಬದ ಸ್ಥಿತಿ ಕೂಡ ಚಿಂತಾಜನಕವಾಗಿದೆ. ಇಲ್ಲಿ ರೋಗಿಯ ಬಿಡುಗಡೆ ಕೂಡ ಆಗ್ತಾ ಇಲ್ಲ. ಇವರಿಗೆ ಸರಿಯಾದ ಒಂದು ಸ್ಪಂದನ ಕೇರಳ ಸರ್ಕಾರದಿಂದ ಸಿಗದೇ ಇರೋ ವಿಚಾರ ಇತ್ತೀಚೆಗೆ ನಮ್ಮ ಮಲಯಾಳಿ ಕ್ರಿಶ್ಚಿಯನ್ ಅಸೋಸಿಯೇಷನ್ ಕಡಬ ತಾಲೂಕು ಘಟಕಕ್ಕೆ ಮಾಹಿತಿ ಬಂತು. ಈ ನಿಟ್ಟಿನಲ್ಲಿ ನಾವು ನಮ್ಮ ಸಭೆಯನ್ನು ಕರೆದು ಕೆಲವು ತೀರ್ಮಾನಗಳನ್ನು ತಗೊಂಡು ನಮ್ಮ ರಾಜ್ಯಾಧ್ಯಕ್ಷರೇ ಆದ AC ಜಯರಾಜರವರಿಗೆ ತಿಳಿಸಿದೆವು. ಮತ್ತು ನಮ್ಮ ವಿನಯರಾಜರವರಿಗೆ ಕೂಡ ತಿಳಿಸುವಾಗ ಅವರು ಹೇಳಿದರು, ನೀವು ಕೂಡಲೇ ಒಂದು ಮನವಿಯನ್ನು ತಯಾರು ಮಾಡಿಕೊಂಡು ಮಂಗಳೂರಿಗೆ ಬನ್ನಿ, ನಮ್ಮ ಕರ್ನಾಟಕ ರಾಜ್ಯದ ಸಭಾಧ್ಯಕ್ಷರಾದಂತಹ UT Khader ಅವರು ಇಲ್ಲಿದ್ದಾರೆ, ನೀವು ಬನ್ನಿ ಅಂತೇಳಿ ನಮಗೆ ತಿಳಿಸಿದರು. ತಕ್ಷಣ ನಾವು ಒಂದು ತುರ್ತು ಸಭೆಯನ್ನು ಕರೆದು ಆ ಸಭೆಯಲ್ಲಿ ಒಂದು ನಿರ್ಣಯವನ್ನು ಮಾಡಿಕೊಂಡು ನಾವು ಒಂದು ಮನವಿಯನ್ನು ಬರೆದುಕೊಂಡು ನಾವು ಮಾನ್ಯ ಸಭಾಧ್ಯಕ್ಷರನ್ನು ಸಂಧಿಸಿದೆವು. ತಕ್ಷಣ ನಮ್ಮ ಮಾನ್ಯ ಸಭಾಧ್ಯಕ್ಷರಾದಂಥ UT Khader ಅವರ ಸ್ಪಂದನೆಯನ್ನು ನೀಡಿ ಕೇರಳ ರಾಜ್ಯದ ಆರೋಗ್ಯ ಸಚಿವರಾದ ವೀಣಾ ಜಾರ್ಜರವರಿಗೆ ದೂರವಾಣಿ ಮೂಲಕ ಸಂಪರ್ಕಿಸಿ ಈ ರೋಗಿಯ ಬಗ್ಗೆ ವಿಚಾರಣೆ ಮಾಡಿದರು. ವಿಚಾರಣೆ ಮಾಡುವಾಗ ಅವರು ಹೇಳಿದರು, ಈಗಾಗಲೇ ನಾವು ನಮ್ಮ ಆಸ್ಪತ್ರೆಯನ್ನು ನಾವು ಸ್ಪಂದಿಸ್ತೇವೆ, ಅವರನ್ನು ಭೇಟಿಯಾಗ್ತೇವೆ ಈ ಕೂಡಲೇ, ಈ ಬಗ್ಗೆ ನಾವು ಮುತುವರ್ಜಿ ವಹಿಸ್ತೇವೆ, ಕಾಳಜಿ ವಹಿಸ್ತೇವೆ ಅಂತ ಹೇಳುವ ವಿಚಾರವನ್ನು ವೀಣಾ ಜಾರ್ಜರವರು ಮಾನ್ಯ ಸಭಾಧ್ಯಕ್ಷರಿಗೆ ನೀಡಿದರು. ತದನಂತರ ಮಾರನೇ ದಿವಸ ನಮ್ಮ ಸಭಾಧ್ಯಕ್ಷರ ಕಚೇರಿಯಿಂದ ಕೇರಳ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಕೇರಳ ರಾಜ್ಯದ ಸಭಾಧ್ಯಕ್ಷರಿಗೆ ಮತ್ತು ಅಲ್ಲಿಯ ಆರೋಗ್ಯ ಸಚಿವರಿಗೆ ಅಧಿಕೃತವಾಗಿ ಕಚೇರಿಯ ಒಂದು ಪತ್ರ ವ್ಯವಹಾರವನ್ನು ಕೂಡ ಮಾಡಿರ್ತಾರೆ. ಇದರ ಹಿಂಬರ ಇನ್ನಷ್ಟೇ ಬರಬೇಕು. ನಿನ್ನೆ ಆ ಪತ್ರ ವ್ಯವಹಾರ ನಿನ್ನೆ ಕಚೇರಿಯಿಂದ ಮುಂದಕ್ಕೆ ಹೋಗಿದೆ. ಕೇರಳ ಸರ್ಕಾರದ ಮಾನ್ಯ ಸಚಿವರು ಈ ಬಗ್ಗೆ ನಮಗೆ ಒಳ್ಳೆಯ ಸಹಕಾರವನ್ನು ನೀಡಿದ್ದಾರೆ. ನಮ್ಮ ಸಭಾಧ್ಯಕ್ಷರಿಗೆ ನಿನ್ನೆ ಕೂಡ ಫೋನ್ ಮಾಡಿ ಹೇಳಿದಾರಂತೆ, ಈ ಕಾಯಿಲೆ ಅಂತ ಹೇಳಿದರೆ ಇದಕ್ಕೆ ಒಂದು ಔಷಧಿ ಯಾವ ರೀತಿಯ ಚಿಕಿತ್ಸೆಯನ್ನು ನೀಡಲಿಕ್ಕೆ ಆಗ್ತದ ಆ ಎಲ್ಲ ರೀತಿಯ ಚಿಕಿತ್ಸೆಯನ್ನು ನಾವು ನೀಡಿದ್ದೇವೆ, ಆದರೆ ರೋಗಿ ಇದಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ ಅಂತ ಎಂಬ ವಿಚಾರವನ್ನು ನಿನ್ನೆ ನಮ್ಮ ಸಭಾಧ್ಯಕ್ಷರು ತಿಳಿಸಿ, ಸಭಾಧ್ಯಕ್ಷರು ನಮ್ಮ ರಾಜ್ಯಾಧ್ಯಕ್ಷರಿಗೆ ಫೋನ್ ಮುಖಾಂತರ, ದೂರವಾಣಿ ಮುಖಾಂತರ ತಿಳಿಸಿರ್ತಾರೆ. ಇಲ್ಲಿ ವಿಚಾರ ಏನಂತ ಹೇಳಿದರೆ, ಈಗ ಈ ರೋಗಿಯ ಚಿಕಿತ್ಸೆಗೆ ನಿಂತಿರುವ ಶಿಜೋ ಮತ್ತು ವಯಸ್ಸಾದ ಇವರ ತಂದೆ ತಾಯಿ ಕ್ಯಾಲಿಕೆಟ್, ಕೇರಳ ರಾಜ್ಯದ ಕ್ಯಾಲಿಕೆಟ್ ಎಂಬಲ್ಲಿ ಈ ರೋಗಿಯನ್ನು ಶುಶ್ರೂಷೆ ಮಾಡಿಕೊಂಡಿರುವಂಥ ಅಣ್ಣನಿಂದಾಗಿ ಈ ಮನೆಯ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಅದಕ್ಕೆ ಈ ರೋಗಿಯ ಅಣ್ಣನ ಅಥವಾ ಮನೆಯ ಕುಟುಂಬಸ್ಥರ ಒಂದು ಇಚ್ಛೆ ಏನಂತ ಹೇಳಿದರೆ, ಈ ರೋಗಿಯನ್ನು ಅವರು ಬೇರೆ ಎಲ್ಲಿಗಾದರೂ ಇಲ್ಲಿಯ ಮನೆ ಹತ್ತಿರದಕ್ಕೆ ಒಂದು ಆಸ್ಪತ್ರೆ, ಮಂಗಳೂರು ಆಸ್ಪತ್ರೆಗೆ ತಂದು ಅಲ್ಲಿ ಚಿಕಿತ್ಸೆ ನೀಡುವಂಥದ್ದು. ನಿಪಾ ವೈರಸ್ ಬಾಧಿತನಾಗಿರುವಂಥ ಒಂದು ರೋಗಿಯನ್ನು ಸಾಮಾನ್ಯವಾಗಿ ವಾರ್ಡಿಗೆ ಹಾಕ್ಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ಅಂತೇಳಿ ಸಪ್ರೇಟ್ ರೂಮ್ ಬೇಕಾಗ್ತದೆ. ಅದರ ಖರ್ಚು ವೆಚ್ಚಗಳನ್ನು ಕೇರಳ ಸರ್ಕಾರ ನೋಡಬೇಕು ಎಂಬ ಒಂದು ನಿಬಂಧನೆಯನ್ನು ಈಗ ಈ ಯಾವ ರೋಗಿಯ ಅಣ್ಣ ಮುಂದಿಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಇದರ ಖರ್ಚು ವೆಚ್ಚವನ್ನು ಕೇರಳ ಸರ್ಕಾರ ಅಥವಾ ಇಕ್ರಾ ಹಾಸ್ಪಿಟಲ್ನವರು ನೋಡಿಕೊಳ್ಬೇಕು ಅಂತೇಳುವ ಒಂದು ಬೇಡಿಕೆಯನ್ನು ನಾವು ಮಾನ್ಯ ಸಭಾಧ್ಯಕ್ಷರ ಮುಖಾಂತರ ಕೇರಳ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದೇವೆ. ಈ ಬಗ್ಗೆ ಅವರು ಸ್ಪಂದನೆಯನ್ನು ನೀಡ್ತೇನೆ, ಸಹಕಾರ ನೀಡ್ತೇನೆ ಎಂಬ ಆಶ್ವಾಸನೆಯನ್ನು ನೀಡಿದ್ದಾರೆ. ಮತ್ತು ನಮ್ಮ ರಾಜ್ಯಾಧ್ಯಕ್ಷ ಅಂತ ಅಧ್ಯಕ್ಷರಾದಂಥ ಎ.ಸಿ. ಜಯರಾಜರವರು ಮತ್ತು ಮಾನ್ಯ ಮಂಗಳೂರು ನಗರಸಭಾ ಸದಸ್ಯರಾದಂಥ ಎ.ಸಿ. ವಿನಯರಾಜರವರು ಕೇರಳ ರಾಜ್ಯದ ವಿರೋಧ ಪಕ್ಷದ ನಾಯಕರಾದ ವಿ.ಡಿ. ಸತೀಶ್ರವರಿಗೆ ದೂರವಾಣಿ ಮೂಲಕ ಸಂಪರ್ಕ ಮಾಡಿ ಅವರು ಮತ್ತು ಅಲ್ಲಿಯ MP ಶ್ರೀಮಾನ್ ರಾಘವನ್ ಅವರು ಅನ್ನು ಕೂಡ ಭೇಟಿ ಮಾಡಿ ಅವರಿಗೆ ಕೂಡ ದೂರವಾಣಿ ಮೂಲಕ ಸಂಪರ್ಕ ಮಾಡಿ ಅವರಿಗೆ ಕೂಡ ವಿಚಾರವನ್ನು ತಿಳಿಸಿದ್ದಾರೆ. ಅವರು ಕೂಡ ಒಳ್ಳೆಯ ರೀತಿಯ ಒಂದು ಸ್ಪಂದನೆಯನ್ನು ಕೊಟ್ಟಿದ್ದಾರೆ. ಅವರು ಕೂಡ ಆಸ್ಪತ್ರೆಗೆ ಇವತ್ತು ವಿಸಿಟ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ಯಾರು ಅಲ್ಲಿ MP ಅವರು ಈಗಾಗಲೇ ಶಿರೂರಲ್ಲಿ ಮೊನ್ನೆ ಇದ್ದರು. ಈಗ ಏನು ವಯನಾಡಲ್ಲಿ ನಿನ್ನೆ ರಾತ್ರಿ ದೊಡ್ಡ ಅನಾಹುತ ಆಗಿದೆ. ಈ ನಿಟ್ಟಿನಲ್ಲಿ ನಾನು ಇವತ್ತು ಹೋಗುವ ಪರಿಸ್ಥಿತಿ ಇಲ್ಲ ಎಂಬ ವಿಚಾರವನ್ನು ಕೂಡ ಈಗ ತಿಳಿಸಿದ್ದಾರೆ. ಈ ನಿಟ್ಟಿನಲ್ಲಿ ಕೇರಳ ಸರ್ಕಾರ ನಮ್ಮ ಏನು ಸಭಾಧ್ಯಕ್ಷರು ನೀಡಿದಂಥ ಈ ಸಲಹೆಗೆ ಕೇರಳ ಸರ್ಕಾರ ಒಳ್ಳೆಯ ರೀತಿಯ ಒಂದು ಸ್ಪಂದನೆಯನ್ನು ನೀಡಿದ್ದಾರೆ. ಇದಕ್ಕೆ ನಾನು ನಮ್ಮ KSMC ವತಿಯಿಂದ ನಾವು ಒಳ್ಳೆಯ ಇದು ನಮ್ಮ ಸಭಾಧ್ಯಕ್ಷರಿಗೆ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತಾ ಇದ್ದೇವೆ. ಇದರಲ್ಲಿ ನಮ್ಮ KSMC ವತಿಯಿಂದ ನಮ್ಮ ಗೌರವಾಧ್ಯಕ್ಷರಾದಂಥ ಬಾಬು ರವರು ಇಚ್ಲಂಪಾಡಿ, ಅಬ್ರಾಮ್ ವರ್ಗೀಸ್, ಅದೇ ಥರ ಥೋಮಸ್ ಇಡಯಾಳ್ ಅವರು, ನಮ್ಮ ಕಾರ್ಯದರ್ಶಿಯಾದಂಥ ಜೋಮನ್ ರವರು, ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಮನೋಜ್ರವರು, ಹಾಗೆ ನಮ್ಮ ಪ್ರಧಾನ ಕಾರ್ಯದರ್ಶಿಯಾದಂಥ ಬಿನೋಯ್ ಮ್ಯಾಥ್ಯೂರವರು, ನಮ್ಮ ಮಹಿಳಾ ಘಟಕದ ಪ್ರಧಾನ ಕಾರ್ಯದರ್ಶಿಗಳಂಥ ಉಷಾ ಜೋಯಿ ಅವರು ಕೂಡ ನಮ್ಮೊಂದಿಗೆ ಸಂಪೂರ್ಣವಾಗಿ ಸಹಕರಿಸಿ ಹಗಲು ರಾತ್ರಿ ಈ ಒಂದು ವಿಚಾರದಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ.
ಅದು ಎಂತ ಗೊತ್ತುಂಟಾ, ನೀವು ಫೋನ್ ಮಾಡೋದು, ಮಾತಾಡೋದು, ಲೆಟರ್ ಮಾಡೋದು ಅದು ಬೇರೆ, ಅದೊಂದು.
ಹಾಂ, ಹೌದು ಹೌದು
ಅದಕ್ಕೆ ಇಮಿಡಿಯೇಟ್ ಸ್ಪಂದನ ಆಗಬೇಕು.
ಹೌದು ಹೌದೌದು ಹೌದು, ಆಗಿದೆ ಆಗಿದೆ ಅಂತ ಹೇಳಿದರೆ, ಈಗ ನಮ್ಮ ಏನು ಸಭಾಧ್ಯಕ್ಷರು, ಕೇರಳ ಸರ್ಕಾರದ ಸಭಾಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳಿಗೆ, ಅಲ್ಲಿಯ ಏನು ಆರೋಗ್ಯ ಸಚಿವರಿಗೆ ಫೋನ್ ಮುಖಾಂತರ ಮಾತಾಡಿದ್ದಾರೆ.
ಯಾಕಂದ್ರೆ ಅದು ಸೀರಿಯಸ್ ಕಂಡೀಷನ್. ಅಂಥದ್ದೇನಾದ್ರೂ ಆಗಿದೆಯಾ? ಎಂತ ಆಗಿದೆ? ಸರಿ, ಅದು ಸರಿ.
ಅವರು ಅದಕ್ಕೆ ಆಸ್ಪತ್ರೆಗೆ ಕರೆದು ಮಾತಾಡಿದ್ದಾರೆ, ಏನು ವಿಚಾರ ಆಗಿದೆ ಅಂತ ಹೇಳುವ ವಿಚಾರವನ್ನೆಲ್ಲ ತಿಳಿಸಿದೆ.
ಈಗ ನೀವು ಹೇಳುವಂಥದ್ದು ಆ ಆಸ್ಪತ್ರೆಯಲ್ಲಿ ಸರಿಯಾದ ಸೂಕ್ತ ಚಿಕಿತ್ಸೆ ಇಲ್ಲ, ಬೇರೆ ಚಿಕಿತ್ಸೆ ಬೇರೆ ರೀತಿಯಲ್ಲಿ ಕೊಡಬೇಕು ಅಂತ ಉನ್ನತ ಅಂಥದಕ್ಕೇನಾದ್ರೂ ಆಗಿದೆ ಅಂತ ಈ ಪ್ರಶ್ನೆ.
ಅಲ್ಲಲ್ಲ, ಹಾಗೆ ಅಲ್ಲ. ಇದಕ್ಕೆ ಈಗಾಗಲೇ ಏನಾಗಿದೆ ಅಂತೇಳಿ ಇವರಿಗೆ ನೀಡತಕ್ಕಂಥ ನಿಪಾ ವೈರಸ್ಸಿಗೆ ಬೇಕಾದಂಥ ಚಿಕಿತ್ಸೆಯನ್ನು ಸಂಪೂರ್ಣವಾಗಿ ನೀಡಿಯಾಗಿದೆ. ಈ ಚಿಕಿತ್ಸೆಗೆ ಈ ರೋಗಿ ಈಗ ಸ್ಪಂದನೆ ಕೊಡ್ತಾ ಇಲ್ಲ, ಗೊತ್ತಾಯ್ತಲ್ಲ. ಆ ವಿಚಾರ ಏನಂತ ಹೇಳಿದರೆ, ಅದು ಅಲ್ಲಿಯ ಏನು ಇವರು ಕೊಟ್ಟಂಥ ಮೆಡಿಸಿನ್ನ ಬಗ್ಗೆ ಬೇರೆ ಆಸ್ಪತ್ರೆಗಳಿಗೆ ರಿಪೋರ್ಟ್ ಕಳಿಸಿ ಅವರಿಂದ ಕೂಡ ಅದರ ಸಜೆಷನನ್ನು ಪಡೆದಿದ್ದಾರೆ. ಬಟ್ ಏನಾಯ್ತು ಅಂತ ಹೇಳಿದರೆ, ಏನು.